ಹುಡುಗಿ ಹುಡುಗಿ ಪಲ್ಲಿ ತಿಂತತಿ. ಹಾಂ, ಪಲ್ಲಿ ತಿಂತೀಯ ಮತ್ತೆ? ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮಂಡೇ ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವ್ಲಾಗ್ನ ಸ್ಟಾರ್ಟ್ ಮಾಡೋದಕ್ಕೆ ಮುಂಚೆ ಎಲ್ಲರ ಹತ್ರ ಒಂದು ರಿಕ್ವೆಸ್ಟು, ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಏನಾದ್ರು ಸ್ವಲ್ಪನಾದ್ರು ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡದೆ ಹೋಗಬೇಡಿ ಸ್ನೇಹಿತರೆ. ಸೊ ನಿಮ್ಮ ಒಂದು ಲೈಕ್ ಮತ್ತು ಕಮೆಂಟ್ ನಮಗೆ ತುಂಬಾ ಸಪೋರ್ಟಿವ್ ಆಗಿರುತ್ತೆ. ಇನ್ನು ನಾನು ಹೇಗಿದ್ದೀನಿ ಅಂತ ತಿಳ್ಕೋಬೇಕು ಅಂದರೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಸುಸ್ತಾಗಿದೆ ಸ್ನೇಹಿತರೆ. ಸೊ ಈ ಒನ್ ವೀಕಿಂದ ನಾನು ಮತ್ತೆ ನನ್ನ ಒಂದು ಹಳೆಯ ರೊಟೀನ್ಗೆ ಬಂದಿದ್ದು. ಅಂದರೆ ಬೆಳಗ್ಗೆ ಬೇಗ ಏಳೋದಾಗಿರ್ಬೋದು, Exercise ಮಾಡೋದು, ಮೆಡಿಟೇಷನ್ ಮಾಡೋದು, ಸ್ನಾನ ಪೂಜೆ ಮಾಡ್ಕೊಳ್ಳೋದು, ಏನೋ ಒಂಥರ ಮನಸ್ಸಿಗೆ ಸಮಾಧಾನ, ಒಂಥರ ಏನೋ ಒಂದು ಖುಷಿಯಲ್ಲಿದ್ದೆ ನಾನು. ಬಟ್ ಮತ್ತೆ ಇವತ್ತು ಆ ರೊಟೀನ್ ಮಿಸ್ ಆಯಿತು. ಯಾಕೆ ಅಂತೀರಾ? ಸೊ ನಿನ್ನೆ ಮತ್ತು ಇವತ್ತು, ಸಾರಿ ನಿನ್ನೆ ಮತ್ತು ಇವತ್ತು ಎರಡು ದಿನ ಆ ಒಂದು ರೊಟೀನ್ ಮಿಸ್ ಆಗಿರೋದು. ನಿನ್ನೆ ಬೇಗ ಎದ್ದು ಜಮೀನಿಗೆ ಹೋಗಬೇಕಿತ್ತು, ಹಾಗಾಗಿ ಇನ್ನು ಇವತ್ತು ಸಿಕ್ಕಾಪಟ್ಟೆ ಸುಸ್ತಾಗಿತ್ತು ಅಂತ ಹೇಳಲಿಲ್ಲ. ಅಂದರೆ ಎಂಟರ ದಿನ ಎಂಟರಿಂದ ಹತ್ತು ದಿನಕ್ಕಾಗೋ ಅಷ್ಟು ಎಕ್ಸಸೈಸು ನಿನ್ನೆನೇ ಆಗಿದೆ. ಅಂದರೆ ಮೇಲ್ಗಡೆಯಿಂದ ಕೆಳಗಡೆ ತನಕ ಅಡಿಕೆ ಗಿಡಕ್ಕೆ ಸುಣ್ಣ ಹಚ್ಚೋದಾಗಿರ್ಬೋದು, ಅಡಿಕೆ ಗಿಡನ ಸುತ್ತರಿಯೋದಾಗಿರ್ಬೋದು, ಹಾಗೆ ಕೂರೋದು, ಏಳೋದು, ಬಗ್ಗೋದು ಇದೆಲ್ಲ ಮಾಡಿದ್ದು ಮಿನಿಮಮ್ ಒಂದು ಎಂಟರಿಂದ ಹತ್ತು ದಿನ Exercise ಆಗೋಷ್ಟು Exercise ನಿನ್ನೆ ಒಂದೇ ದಿನನೇ ಆಗಿದೆ. ಏನಪ್ಪ ಇವಳು ಹೀಗೆ ಹೇಳ್ತಿದ್ದಾಳೆ, ಇನ್ನು Exercise ರೊಟೀನ ಸ್ಕಿಪ್ ಮಾಡಿಬಿಡ್ತಾಳೆ ಅಂತ ಅಂದ್ಕೊಂಡಿದ್ರ? ಇಲ್ಲ ಸ್ನೇಹಿತರೆ, ಹಾಗೇನಿಲ್ಲ. ಇವತ್ತು ಒಂದು ದಿನ ನಾನು ಮಿಸ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಇವತ್ತು ಕೂಡ ನಾನು ಏಳಬೇಕು ಅಂತಲೇ ಇಟ್ ಎದ್ದು ಅಲಾರಾಮ್ನ ಇಟ್ಬಿಟ್ಟು ಮೊಬೈಲ್ನ ಹೊರಗಡೆನೇ ಇಟ್ಬಿಟ್ಟು ಮಲಗಿದೆ. ಬಟ್ ನನಗೆ ಏಳೋದಕ್ಕಾಗಲಿಲ್ಲ ಅಂತ ಹೇಳಿ ಪಾಪ ನಮ್ಮ ಮನೆಯವರೇ ಎದ್ಬಿಟ್ಟು ಮೊಬೈಲ್ನ ಅಲಾರಾಮ್ನ ಆಫ್ ಮಾಡಿ ಮಲ್ಕೊಂಡಿದ್ರು. ಇವತ್ತು ಸ್ವಲ್ಪ ಲೇಟಾಗಿ ಎದ್ದಿರೋದ್ರಿಂದ ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟು uppittu ಮಾಡಿದೆ. ಹಾಗೆ ಸ್ಕೂಲಿಗೆ ಉಪ್ಪಿಟ್ಟೆಲ್ಲ ಒಯ್ಯೋ ಹಾಗಿಲ್ಲ, ಸ್ಕೂಲಲ್ಲೇ ಅದೊಂದು ರೂಲ್ಸ್, uppittu ಮತ್ತು ಅವಲಕ್ಕಿ ಆ ಥರದ್ದೆಲ್ಲ ತೊಗೊಂಡು ಬರೋ ಹಾಗಿಲ್ಲ ಅಂಥೇಳಿ. ಯಾಕೆಂದರೆ ಮಧ್ಯಾಹ್ನಕ್ಕೆ ಅದನ್ನು ತಿನ್ನೋದಕ್ಕೆ ಅಷ್ಟು ಸರಿ ಆಗೋದಿಲ್ಲ ಅಂಥೇಳಿ ಅವನ್ನೆಲ್ಲ ತರಬೇಡಿ ಅಂತ ಹೇಳ್ತಾರೆ. ಹಾಗಾಗಿ ನಾನಿಲ್ಲಿ ಮಧ್ಯಾಹ್ನ ಅವ್ರಿಗೆ puliyogare ಮಾಡ್ತಾಯಿದ್ದೀನಿ. ನಿನ್ನೆನೂ ಕೂಡ puliyogare ಮಾಡಿತ್ತು. ಸೊ ಇವತ್ತು ಬೆಳಗ್ಗೆ puliyogare ಮತ್ತು ಮಧ್ಯಾಹ್ನಕ್ಕೆ puliyogare ಅಂತಂದರೆ ತಿನ್ನೋದಕ್ಕೆ ಇಷ್ಟ ಆಗಲ್ಲ, ಮಕ್ಕಳು ಕೂಡ ಒಂಥರ ಅಂದ್ಕೊಂಡ್ಬಿಡ್ತಾರೆ. ಹಾಗಾಗಿ ಇವತ್ತು ಮಧ್ಯಾಹ್ನದ ಊಟಕ್ಕೆ puliyogare ಮಾಡಿದ್ದೆ. ನಿನ್ನೆ ಊರಲ್ಲಿ puliyogare ಗೊಜ್ಜು ರೆಡಿ ಮಾಡಿದ್ನಲ್ವ, ಸೊ ಅದನ್ನು ಅತ್ತೆ ಕೊಟ್ಟು ಕಳಿಸಿದ್ರು. ಯಾಕೆಂದರೆ ಅವರು puliyogare ಆ ಥರದ ಥರ ತಿಂಡಿ ಇಷ್ಟಪಡಲ್ಲ, ಎವ್ರಿ ಡೇ ರೊಟ್ಟಿ ಇರಲೇಬೇಕು ಅವ್ರಿಗೆ. ಹಾಗಾಗಿ ನಾವಿನ್ನೇನು puliyogare ತಿನ್ನೋದು ಯಾವಾಗ ಏನೋ, ಹಾಗಾಗಿ ನೀವೇ ಒಯ್ದುಬಿಡಿ ಅಂತ ಹೇಳಿದ್ರು. ಇನ್ನು puliyogare ಗೊಜ್ಜಾಗಿರ್ಬೋದು, ಚಿತ್ರಾನ್ನದ ಗೊಜ್ಜಾಗಿರ್ಬೋದು, ಇದು ಯಾವುದನ್ನು ಕೂಡ ನಾನು ಫ್ರಿಜ್ಜಲ್ಲಿ ಇಡೋದಿಲ್ಲ, ಹೊರಗಡೆನೇ ಇಡ್ತೀನಿ. ಹೊರಗಡೆ ಇಟ್ಟರು ಕೂಡ ಅಷ್ಟೇ ಎರಡರಿಂದ ಮೂರು ದಿನ ಇಟ್ಕೊಂಡು ಎರಡು ದಿನಕ್ಕೊಂದ್ಸರಿ ಅದನ್ನು ಬಿಸಿ ಕೂಡ ಮಾಡಿಕೊಂಡು ನಾನು ಮಕ್ಕಳಿಗಾದರೂ ಕೊಡ್ತಾ ಇರ್ತೀನಿ, ನಾನಾದರೂ ತಿಂತಾ ಇರ್ತೀನಿ. ಇವಾಗ ಇನ್ನು ಹೊ ಜಾಸ್ತಿ ಹೊರಟಿರೋದು ಆನ್ಲೈನಲ್ಲಿ ಏನು ಅಂತಂದರೆ ಚಪಾತಿ ಹಿಟ್ಟನ್ನು ಫ್ರಿಜ್ಜಲ್ಲಿ ಇಡಬಾರ್ದು ಅಂತ ಹೇಳಿ. ಹೌದು, ಚಪಾತಿ ಹಿಟ್ಟನ್ನು ಫ್ರಿಜ್ಜಲ್ಲಿ ಇಡಬಾರ್ದು. ಅದೇ ರೀತಿ ಶುಂಠಿ ಆಗಿರ್ಬೋದು, ಆಲೂಗಡ್ಡೆ ಆಗಿರ್ಬೋದು, ಅದನ್ನು ಕೂಡ ಫ್ರಿಜ್ಜಲ್ಲಿ ಇಡಬಾರ್ದು. ಇನ್ನು ದೋಸೆ ಹಿಟ್ಟು, ಪಡ್ಡಿನ ಹಿಟ್ಟು ಇದನ್ನೆಲ್ಲ ತುಂಬ ದಿನ ಸ್ಟೋರ್ ಮಾಡಿ ಇಡ್ತಾರೆ. ದಯವಿಟ್ಟು ಆ ರೀತಿ ಮಾಡೋದಕ್ಕೆ ಹೋಗ್ಬೇಡಿ. ಫ್ರಿಜ್ ಏನು ಅಂತಂದರೆ ಕಾಳು ಕಡಿಗಳನ್ನ, ಸ್ವಲ್ಪ ತರಕಾರಿಗಳನ್ನ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಬೆಸ್ಟು. ಉಳಿದಿರ್ತಕ್ಕಂಥ ರೈಸ್ ಆಗಿರ್ಬೋದು, ಸಾಂಬಾರು, ಪಲ್ಯ ಈ ಥರದ್ದು ಯಾವುದನ್ನು ಇಡೋದಕ್ಕೆ ಹೋಗ್ಬೇಡಿ. ನಾನು ಆ ಥರದ್ದು ಯಾವುದನ್ನು ಕೂಡ ಇಡೋದಿಲ್ಲ.
ಅವಾವಾಗ ಏನೇನು ಬೇಕೋ ಅದನ್ನು ಮಾಡಿಕೊಂಡು ತಿನ್ನುವಂಥ ಅಭ್ಯಾಸ ನನಗೆ. ಸೊ ನಾನಿವಾಗ ಅವರಿಗೆ ಬಿಸಿ ಬಿಸಿಯಾಗಿ uppittu ಮಾಡಿಕೊಟ್ಟೆ. ನನ್ನ ಮಗ ಆಲ್ರೆಡಿ ಸ್ಕೂಲಿಗೆ ರೆಡಿ ಆಗಿದ್ದಾನೆ, ಇನ್ನು ಬಾಕ್ಸ್ ಪ್ರಿಪೇರ್ ಮಾಡಬೇಕು. ನಮ್ಮ ಮನೆಯವರು ಕೂಡ ಇವಾಗ ಎದ್ದು ಕುತ್ಕೊಂಡಿದ್ದಾರೆ, ತುಂಬ ಸುಸ್ತಾಗಿದೆ.
ಏನು ಊಟ ಮಾಡಿದ ಖುಷಿ?
ಅನ್ನ.
ಅನ್ನೋ ಜೊತೆಗೆ
ಅನ್ನ.
ಹಾಂ
ಶಿಪ್ಪಳಿ.
ಪಲ್ಯ.
ಪಲ್ಲಿ.
ಅಶ್ಶೀ, ಪಲ್ಯ ತಿಂತೀಯ? ಪಲ್ಯ ತಿಂತೀಯ ನೀನು? ಹ್ಞೂ, ಮತ್ ಎಂತ ಪಲ್ಯ? ಹಾಂ, ಎಂತ ಪಲ್ಯ? ಹಾಂ, ಸಾರು ಪಲ್ಯ. ಅಯ್ಯೋ ನೋಡ್ರಿ, ಹುಡುಗಿ ಪಲ್ಯ ತಿಂತತಿ. ಹಾಂ, ಪಲ್ಯ ತಿಂತೀಯ?
ಇಲ್ಲ.
ಮತ್ತೆ
ಸಾರು ತಿಂತೀನಿ.
ಸಾರು ತಿಂತೀಯ? ಸಾರು ಪಲ್ಯ ತಿಂತೀಯ? ಮಮ್ಮಿ ಏನು ಮಾಡತ್ತಿತ್ತು?
ಅನ್ನ.
ಅನ್ನ ಮಾಡಕತ್ತ. ನೀನು ಅಷ್ಟು ಉಂಡು ಬಂದೆ ಈಗ ಮಾಡಿದ್ದ? ಹಾಂ, ಒಬ್ಳು ಅಷ್ಟು ಉಂಡ? ಹಾಂ, ಎಷ್ಟು ಲೋಟ ಉಂಡೆ?
ಇಲ್ಲ.
ಎಷ್ಟು ಕೆ ಜಿ ಉಂಡೆ? ಅಷ್ಟು ಉಂಡಲ್ಲ. ಎಷ್ಟು ಕೆ ಜಿ ಊಟ ಮಾಡಿದೆ? ಈ ಕಡೆ ನೋಡಿಲ್ದೆ, ಇಲ್ಲಿ ನೋಡಿದೆ, ಇದ್ರ ನೀ ಕಾಣ್ತಿ. ಎಷ್ಟು ಕೆ ಜಿ ಊಟ ಮಾಡಿದೆ?
ಹನ್ನೊಂದು.
ಎಷ್ಟು ಕೆ ಜಿ?
ಮೂರು.
ಮೂರು ಕೆ ಜಿ ಉಂಡೆ. ಮೂರನೇ ಕೈ ಇಡಬಾರ್ದು. ಎಷ್ಟು ಕೆ ಜಿ ಊಟ ಮಾಡಿದೆ ನೀನು? ಎಷ್ಟು ಕೆ ಜಿ ಊಟ ಮಾಡಿದೆ?
ಮೂರು.
ಮೂರು ಕೆ ಜಿ ಊಟ ಮಾಡಿದೆ?
ಹಾ.
ಹಾ, ಮೈ ಗಾಡ್.
ನಾನು ಮೂರು ಉಂಡೆ.
ಮೂರು ಕೆ ಜಿ ಉಂಡೆ, ಶಬಾಷ್. ಮತ್ತು ರೊಟ್ಟಿ ಎಷ್ಟು ತಿಂತಿ?
ಅನ್ನ.
ಅಲ್ಲ, ರೊಟ್ಟಿ ಎಷ್ಟು ತಿಂತಿ?
ಹತ್ತು ಉಂಡೆ.
ಹತ್ತು ರೊಟ್ಟಿ ತಿಂತೀಯ? ಚಪಾತಿ?
ಮೂರು.
ಚಪಾತಿ ಮೂರು ತಿಂತೀಯ, ರೊಟ್ಟಿ ಹತ್ತು.
ಮೂರು ಉಂಟು.
ಹ್ಮ್.
ಪಪ್ಪಿ.
ನಿನ್ನ ಹೆಸರೇನು?
ಪಪ್ಪಿ ಬಂತು.
ಅಲ್ಲಿ ನಿನ್ನ ಹೆಸರೇನು?
ಪಪ್ಪಿ.
ನಿನ್ನ ಹೆಸರೇನು ಅಂದೆ.
ನಾನು ಹೆಸರು.
ಹ್ಞೂ ಹ್ಞೂ ಏನು ನಿನ್ನ ಹೆಸರು?
ಬೀಡು.
ಹಾಂ, ಬೀದು ನಿನ್ನ ಹೆಸರು? ಏಯ್, ಸುಳ್ಳು ಹೇಳ್ಕಂತ. ಬೀದು ಅಕ್ಕ ತಾನೆ? ನಿನ್ನ ಹೆಸರೇನು?
ನಾನು ಹೆಸರು.
ಉಸಿ. ಉಸಿನಾ ಖುಷಿನಾ? ಉಷಿ. ಉಷಿ ನಿನ್ನ ಹೆಸರು?
ಪಪ್ಪಿ.
ಯಾ ಪಪ್ಪಿನ? ಪಪ್ಪಿ ಬಂತ? ಪಪ್ಪಿ ಹೊರಗೈತದ, ಪಪ್ಪಿ ಹೊರಗೈತಿ.
ಇನ್ನು ಹಿಂದಿನ ಕಾಲದಲ್ಲೆಲ್ಲ ಮಕ್ಕಳಿರಲ್ಲವ್ವ ಮನೆ ತುಂಬ ಅಂತ ಹೇಳ್ತಾ ಇದ್ರು. ಬಟ್ ಇವಾಗಿನ ಜನ್ರೇಷನ್ ಹೇಗಿದೆ ಅಂತಂದರೆ ಎರಡು ಸಾಕು ಒಂದು ಬೇಕು ಅನ್ನೋ ಥರ ಇದೆ. ಯಾಕೆ ಅಂತಂದರೆ ಆವಾಗ ಹತ್ತು ಮಕ್ಕಳನ್ನ ಸಾಕೋದು ಇವಾಗಿನ ಒಂದು ಎರಡು ಸಾಕೋದೇ ಅಷ್ಟು ಕಷ್ಟ ಇದೆ. ಯಾಕೆಂದರೆ ಅಷ್ಟು ಹುಡುಗರು ಸಿಕ್ಕಾಪಟ್ಟೆ ಶಾರ್ಪ್ನೆಸ್ಸು, ಅಷ್ಟೊಂದು ತಲಹರಟೆಗಳಿರ್ತವೆ ಈಗಿನ ಮಕ್ಕಳು. ಬಟ್ ನಮ್ಮ ಮನೇಲಿ ಮಕ್ಕಳು ಎಷ್ಟಿದ್ರೂ ಸಾಕಾಗೋದಿಲ್ಲ ನಮಗೆ. ನೋಡಿ, ನನ್ನ ಮಕ್ಳು ಇವಾಗ ಸ್ಕೂಲ್ಗೆ ಹೋದ್ಮೇಲೆ ಸೊ ಇಲ್ಲೇ ನಮ್ಮ ಮನೆ ನೇಯರ್ ಒಂದು ಚಿಕ್ಕ ಪಾಪು ಇರುತ್ತೆ. ಸೊ ಅವಳನ್ನ ಕರ್ಕೊಂಡು ಬಂದು ಎವ್ರಿ ಡೇ ನಾವು ಅವಳ ಜೊತೆ ಮಿಂಗಲ್ ಆಗ್ತೀವಿ. ಅದೇನೋ ಒಂಥರ ನಮ್ಮ ಮನಸ್ಸಿಗೆ ಖುಷಿ ಆಗುತ್ತೆ. ಹಾಗೆ ಸ್ನೇಹಿತರೆ, ಇನ್ನು ಸ್ನಾನ ಪೂಜೆ ಆ ಥರದ್ದು ಏನೂ ಆಗಿಲ್ಲ, ಮಾಡ್ಕೋಬೇಕಿತ್ತು. ಬಟ್ ನಮ್ಮ ಮನೆಯವರು ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇದೆ ಅಂತ ಹೇಳ್ಬಿಟ್ಟು ನನ್ನನ್ನು ಹಾಗೆ ಕರ್ಕೊಂಡು ಹೊರಟಿದ್ದಾರೆ. ಏನು ಸ್ನಾನ ಪೂಜೆ ಸ್ನಾನ ಇಲ್ಲದೆ ಹಾಗೆ ಹೊರಟಿದ್ದೀನಿ ಅಂತಲೇ ಹೇಳ್ಬೋದು.
ಏನಕ್ಕೆ ಹೊರಟಿದ್ದೀವಿ ಅಂತಂದರೆ, ನನ್ನ ಇನ್ನೊಂದು ಚಾನಲ್ಗೆ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂದಿತ್ತು. ಬಟ್ ಇದಕ್ಕೆ ಏನು ಮಾಡಬೇಕು ಅಂದರೆ ಬ್ಯಾಂಕ್ ಡೀಟೇಲ್ಸ್ನ ನಾವು ಅಟ್ಯಾಚ್ ಮಾಡಬೇಕಲ್ವ. ಇದು ಬ್ಯಾಂಕದ್ದು ಬ್ಯಾಂಕಲ್ಲಿ ನಾವು ಸ್ವಿಫ್ಟ್ ಕೋಡ್ ನಂಬರ್ ಅಂತ ಹೇಳಿ ಇಸ್ಕೊಂಡು ಬರಬೇಕಿತ್ತು. ನಮ್ಮನೆಯವ್ರು ಹೋಗಿ ಕೇಳಿದಾಗ ಅವರು ಸ್ವಿಫ್ಟ್ ನಂಬರ್ನ ತೋರಿಸ್ಬಿಟ್ಟು, ಅಂದರೆ ಬ್ಯಾಂಕ್ ಪಾಸ್ಬುಕ್ಕಲ್ಲಿ ಒಂದು ಸ್ವಿಫ್ಟ್ ನಂಬರ್ ಇರುತ್ತೆ, ಸೊ ಅದನ್ನು ತೋರಿಸ್ಬಿಟ್ಟು ಇದೇ ಸ್ವಿಫ್ಟ್ ಕೋಡ್ ನಂಬರ್ ಇದನ್ನೇ ಹಾಕಿ ಅಂತ ಹೇಳಿದ್ರಂತೆ. ಬಟ್ ನಾನು ಗೊತ್ತಲ್ವಾ, ನನಗೆ ಯಾವಾಗಲೂ ಹೆಲ್ಪ್ ಮಾಡುವಂಥ ಬ್ರದರ್ ಇದ್ದಾರೆ ವೆಂಕಟೇಶ್ ಟೆಕ್ ಚಾನಲ್ನವರು. ಸೊ ಅವ್ರನ್ನ ನಾನು ಕೇಳಿದಾಗ ಅವರು ಅದೆಲ್ಲ sister swift code number, so ನೀವು ಹೋಗಿ ಬ್ಯಾಂಕ್ ಮ್ಯಾನೇಜರ್ ಹತ್ರ ವಿಚಾರಿಸಿ, ಹೀಗೆ ನಮಗೆ ಹೊರದೇಶದಿಂದ ಅಮೌಂಟು ಬರುತ್ತೆ, ಸೊ ಹಾಗಾಗಿ ನಮಗೆ ಸ್ವಿಫ್ಟ್ ಕೋಡೇ ಬೇಕು ಅಂತ ಕೇಳಿ ಅಂತ ಹೇಳಿದ್ರು. ಸೊ ಹೋಗಿ ಕೇಳಿದಾಗ ಅವರು ಈ ಕಡೆಯವರಲ್ಲ, ಅವ್ರಿಗೆ ಕನ್ನಡನೇ ಬರೋದಿಲ್ಲ. ಸೊ ಹಾಗಾಗಿ ಅವರು ಬೇರೆಯವ್ರ ಹತ್ರ ಇನ್ಫಾರ್ಮೇಷನ್ ತಿಳ್ಕೊಂಡು ಸಂಜೆ ನಾಲ್ಕು ಗಂಟೆ ಅನ್ನೋಷ್ಟ್ರಲ್ಲಿ ಬರ್ರಿ ಅಂತ ಹೇಳಿದರು. ಇನ್ನು ನಮ್ಮ ಮನೆಯವ್ರು ಬಂದುಬಿಟ್ಟು ಟ್ರಿಪ್ ಇದೆ ಅಂತ ಹೇಳ್ಬಿಟ್ಟು ಹೋದರು. ಇನ್ನು ನಾನು ಆನ್ಲೈನಲ್ಲಿ ಅಂದರೆ ಮೆಶೋದಲ್ಲಿ ನಾನೊಂದು ಟಾಪ್ನ ಬೈ ಮಾಡಿದೆ. ಸೊ ಅದನ್ನು ನಾನಿವತ್ತು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ನನಗೆ ಈ ಕಲರ್ ಮತ್ತು ಕಾಲರ್ ವಿತ್ ಸ್ಲೀವ್ಸ್ ನನಗೆ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ಇದೊಂದು ಡ್ರೆಸ್ನ ನಾನು ಬೈ ಮಾಡಿದೆ. ಹಾಗೆ ಇನ್ನೊಂದು ಎರಡು ಡ್ರೆಸ್ನು ಕೂಡ ನಾನು ಆರ್ಡ್ರ್ ಮಾಡ್ಕೊಂಡಿದ್ದೀನಿ. ಸೊ ಅದು ಕೂಡ ಹತ್ತಿರದಲ್ಲೇ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ತೋರಿಸ್ತಾ ಇದೆ ನಿಯರ್ ಒಂದು ಲೊಕೇಶನ್ಸ್ನೆಲ್ಲ ತೋರಿಸ್ತಾ ಇದೆ. ಇದು ಸಣ್ಣ ಸಣ್ಣ ಫ್ಲವರ್ಸು ಮತ್ತು ಗುಬ್ಬಿ ತೋಳಲ್ಲಿ ಈ ಡ್ರೆಸ್ ಇರೋದು ನಂಗೆ ತುಂಬ ಇಷ್ಟ ಆಯಿತು. ಬಟ್ ಇದು ನೋಡಿ ಡ್ಯಾಮೇಜ್ ಬಂದಿದೆ. ಇದಕ್ಕೆ ಒಳಗಡೆ ಕ್ಯಾನ್ವಸ್ ಹಾಕಿದ್ದಾರೆ, ಅದನ್ನು ಐರನ್ ಮಾಡೋಕೆ ಹೋಗಿ ಇಲ್ಲೆಲ್ಲ ಸುಟ್ಟೋಗ್ಬಿಟ್ಟಿದೆ. ಸೊ ಹಾಗಾಗಿ ಈ ಡ್ರೆಸ್ನ ನಾನು ಎಕ್ಸ್ ಎಕ್ಸ್ಚೇಂಜ್ ಮಾಡ್ತಾ ಇದ್ದೀನಿ. ಸೊ ರಿಟರ್ನ್ ಮಾಡ್ತಾ ಇಲ್ಲ, ಎಕ್ಸ್ಚೇಂಜ್ ಮಾಡ್ತಾ ಇದ್ದೀನಿ. ಇನ್ನೂ ಒಂದ್ಸರಿ ಏನಾದರೂ ಈ ರೀತಿ ಡ್ಯಾಮೇಜ್ ಬಂತು ಅಂದರೆ ಅವಾಗ ಎಕ್ಸ್ಚೇಂಜ್ ಮಾಡೋದಕ್ಕೆ ಬರೋಲ್ಲ, ನಾವು ರಿಟರ್ನ್ ಮಾಡಲೇಬೇಕು. ಯಾಕೆಂತಂದರೆ ಅದರಲ್ಲಿ ಎರಡು ಟೈಮ್ ಮಾತ್ರ ಎಕ್ಸ್ಚೇಂಜಿಗೆ ಇರುತ್ತೆ. ಸೊ ಮೂರನೇ ಟೈಮಿಗೆಲ್ಲ ಎಕ್ಸ್ಚೇಂಜಿಗೆ ಇರೋದಿಲ್ಲ. ಸೊ ಹಾಗಾಗಿ ರಿಟರ್ನ್ ಮಾಡಬೇಕಾಗತ್ತೆ. ಸೊ ನನಗೆ ಈ ಡ್ರೆಸ್ ಇಷ್ಟ ಆಗಿರೋದ್ರಿಂದ ಜಸ್ಟ್ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದೀನಿ. ಇನ್ನು ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳಿ ನಾನಿವತ್ತು ಚಪ್ರ ಹಣ್ಣು, ಅಂದರೆ ಈ ಸಣ್ಣ ಸಣ್ಣ ಚಪ್ರ ಹಣ್ಣು ಇರುತ್ತಲ್ವ, ಸೊ ಅದರದ್ದು ಟೊ ಸಾಂಬಾರು ಮಾಡ್ತಾ ಇದ್ದೀನಿ. ಇದಂತೂ ಸಿಕ್ಕಾಪಟ್ಟೆ ರುಚಿಯಾಗಿರುತ್ತೆ. ನನಗೆ ತುಂಬ ಇಷ್ಟ ಆಗಿರುವಂಥ ಈ ಚಪ್ರ ಹಣ್ಣಿನ ಟೊಮೊಟೊ ಹಣ್ಣಿನ ಸಾರು. ಇದನ್ನು ನಿನ್ನೆ ನಾವು ತೋಟದಲ್ಲಿ ಸುಣ್ಣ ಹಚ್ಚೋಕೆ ಹೋದಾಗ ನನ್ನ ಮಗ ಹರಿದಿರೋದು. ಅಂದರೆ ಫಸ್ಟಿಗೆ ನಾವು ಬೆಳಗ್ಗೆ ಹೋಗಿರೋ ತೋಟಕ್ಕೆ ಕರ್ಕೊಂಡೇನು ಹೋಗಿರಲಿಲ್ಲ, ಬಟ್ ಮನೆ ಹತ್ರ ಇರೋ ತೋಟಕ್ಕೆ ಮಕ್ಕಳನ್ನೂ ಕೂಡ ಕರ್ಕೊಂಡೇ ಹೋಗಿದ್ವಿ. ಇನ್ನೇನು ಮಕ್ಕಳು ಹೊರಗಡೆ ಆಡ್ತಾರೆ, ಅದರಲ್ಲಿ ಬೇರೆ ಒಂದು ಎತ್ತು ಹಾಯೋದಕ್ಕೆ ಬರುತ್ತೆ. ಹಂಗಾಗಿ ನನ್ನ ಮಗ ಬೇರೆ ತುಂಬ ಓಡಾಳ, ಎತ್ತುಗಳ ಹತ್ರ ಆಗ ಹಗಲ ಹಗಲ ಹುಲ್ಲು ಹಾಕೋದಕ್ಕೆ ಮತ್ತು ನೀರು ಕುಡಿಸೋದಕ್ಕೆಲ್ಲ ಹೋಗ್ತಾನೆ ಇರ್ತಿದ್ದ. ಹಾಗಾಗಿ ನನಗೆ ಒಂದು ಸ್ವಲ್ಪ ಭಯ ಆಗಿ ತೋಟದ ಹತ್ರ ಕರ್ಕೊಂಡೋಗಿದ್ವಿ. ನಾವು ತೋಟಕ್ಕೆ ಸುಣ್ಣ ಹಚ್ಚುವಾಗ ಅಲ್ಲಿ ಇಲ್ಲಿ ಒಂದೊಂದು ಟೊಮೊಟೊ ಹಣ್ಣಿನ ಗಿಡ ಸಿಕ್ಕಾಗ ನನ್ನ ಮಗನಿಗೆ ಹೇಳ್ತಾ ಇದ್ದೆ, ಚಿನಿಮ ಇಲ್ಲಿ ಟೊಮೊಟೊ ಹಣ್ಣಿನ ಗಿಡ ಇದೆ ಅಂದಾಗ ಪಾಪ ಅವನ್ನೆಲ್ಲ ಹರಿದು ಇಟ್ಕೊಂಡಿದ್ದ. ಇನ್ನೂ ತುಂಬ ಜಾಸ್ತಿ ಹಣ್ಣಿತ್ತು. ಬಟ್ ಹಾಲಿನ ಕ್ಯಾನ್ ಜೊತೆ ಇಟ್ಟು ಸ್ವಲ್ಪ ಗಾಡಿ ಶೇಕ್ ಆದಾಗ ಕೆಲವೊಂದಿಷ್ಟು ಹಣ್ಣು ಒಡೆದೋಗಿತ್ತು. ಹಾಗಾಗಿ ಅದಿಷ್ಟನ್ನು ಹೊಸಾಕ್ಬಿಟ್ಟು ಇರೋವಂಥ ಹಣ್ಣಲ್ಲೇ ನಾನು ಟೊಮೊಟೊ ಹಣ್ಣಿನ ಸಾಂಬಾರು ಮಾಡ್ತಾಯಿದ್ದೀನಿ. ಇದು ಮಾಡೋದಂತೂ ತುಂಬಾ ಸಿಂಪಲ್ ಆಗಿರುತ್ತೆ. ಮೊದಲಿಗೆ ನಾನೊಂದು ಸ್ವಲ್ಪ ಎಣ್ಣೆ ಇಟ್ಕೊಂಡು ಅದಕ್ಕೆ ಚಕ್ಕೆ, ಏಲಕ್ಕಿ, ಲವಂಗ ಹಾಕ್ಕೊಂಡು ಮತ್ತು ಒಂದು ಸ್ವಲ್ಪ ಈರುಳ್ಳಿ, ಒಂದೇ ಒಂದು ಒಂದೇ ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಟೊಮೊಟೊ ಹಣ್ಣನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕಂದ್ರೆ ಹಣ್ಣು ಫುಲ್ ಸಾಫ್ಟ್ ಆಗಬೇಕು, ಅಲ್ಲಿ ತನಕ ಫ್ರೈ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಸಾಂಬಾರು ಪುಡಿ, ಖಾರದ ಪುಡಿ ಇಷ್ಟು ಹಾಕಿದರೆ ಸಾಕು. ಇದಕ್ಕೇನು ಕೊಬ್ಬರಿ ಆ ಥರದ್ದೇನೋ ಹಾಕೋದು ಬೇಡ. ಇಷ್ಟು ಹಾಕ್ಬಿಟ್ಟು ಚೆನ್ನಾಗಿ ರುಬ್ಕೊಂಡು ಒಂದು ಸ್ವಲ್ಪ ಒಗ್ಗರಣೆ ಕೊಟ್ಟು ಕುದಿಸ್ಕೊಂಡ್ರೆ ಮೇಲೆ ಉಪ್ಪು ಒಂದು ಸ್ವಲ್ಪ ಬೆಲ್ಲ ಆ್ಯಡ್ ಮಾಡಿದ್ರೆ ಸೊ ಟೊಮೊಟೊ ಹಣ್ಣಿನ ಸಾಂಬಾರು ರೆಡಿ ಆಗುತ್ತೆ. ಈ ಸಾಂಬಾರಿಗೆ ಬೆಲ್ಲ ಹಾಕೋದನ್ನು ಸ್ಕಿಪ್ ಮಾಡೋದಕ್ಕೆ ಹೋಗಬಾರ್ದು ಸ್ನೇಹಿತರೆ. ಯಾಕೆ ಅಂತಂದರೆ ಸಣ್ಣ ಸಣ್ಣ ಚಪ್ರಹಣ್ಣಿನ ಟೊಮೊಟೊ ಹಣ್ಣು ಏನಂತೀವಿ, ಇದು ಸ್ವಲ್ಪ ಹುಳಿ ಜಾಸ್ತಿ ಇರುತ್ತೆ. ಸೊ ಹುಳಿನ ಬ್ಯಾಲೆನ್ಸ್ ಮಾಡಬೇಕು ಅಂದರೆ ನಾವು ಬೆಲ್ಲನ ಆ್ಯಡ್ ಮಾಡಲೇಬೇಕಾಗುತ್ತೆ. ಸೊ ಬೆಲ್ಲ ಹಾಕಿದಾಗ ಒಳ್ಳೆ ಟೇಸ್ಟ್ ಕೊಡುತ್ತೆ. ಬೆಲ್ಲ ತಿನ್ನಲ್ಲ ಅನ್ನೋರು ಸ್ವಲ್ಪನಾದರೂ ಆ್ಯಡ್ ಮಾಡಿ ನೋಡಿ ಸಾಂಬಾರು ಹೇಗಿರುತ್ತೆ ಅಂತ ಹೇಳಿ. ಹಾಗೆ ಮನೇಲಿ ಖಾರದ ಪೌಡ್ರು ಕೂಡ ಖಾಲಿ ಆಗಿತ್ತು. ಒಣಮೆಣಸಿನ್ಕಾಯಿನ ಒಣಗಿಸೋದು ಎತ್ತಿಡೋದು, ಒಣಗಿಸೋದು ಎತ್ತಿಡೋದು ಇದೇನೇ ಆಗಿದೆ, ಹಾಕ್ಸೋದಕ್ಕಾಗಿರಲಿಲ್ಲ. ಹಾಗಾಗಿ ಅಕ್ಕನ ಮನೆಯಲ್ಲೇ ಒಂದು ಖಾರದ ಪುಡಿ ಪ್ಯಾಕೆಟ್ನ ತೊಗೊಂಡು ಬಂದಿದ್ದೆ. ಅವ್ರ ಮನೇಲೇ ಹಾಕ್ಸಿಟ್ಟಿರೋ ಖಾರ ಪುಡಿ ಇತ್ತು. ಸೊ ತರೋಣ ಅಂತ ಹೋದೆ, ಬಟ್ ಅವರು ಕೂಡ ಖಾರ ಪುಡಿನ ಹಾಕ್ಸಿಲ್ಲ, ಅವ್ರದ್ದು ಕೂಡ ಖಾಲಿಯಾಗಿತ್ತು ಅಂತ ಹೇಳಿ ಪ್ಯಾಕೆಟ್ ಇತ್ತು, ಅದನ್ನೇ ತೊಗೊಂಡು ಬಂದಿದ್ದೀನಿ. ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you.